ಎಲ್ಲ ಸ್ನೇಹಿತರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. Happy friendship day.
ಇಲ್ಲಿ ಬಾ, ಇಲ್ಲಿ ಬಾ.
ಓ ಲಂಬರ್ಗಿನಿ ಬರ್ತೈತಿ.
ನೀವು
ಇವ್ ಕಡೆ ಭಾಳ.
Good evening ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ನಮ್ಮ ಮನೆ ಮುಂದೆ ಮಕ್ಕಳ ಸೈನ್ಯ ಸಾಯಂಕಾಲ ಆಟ ಆಡೋಕೆ ಬಂದಿರ್ತಾರೆ.
ಪ್ರಣೀತಾ, ನೀ ಎಲ್ಲಿ ಜೋಡಿಸ್ತಿ?
ಅವ್ರ ಜೊತೆಗೆ ನೋಡಿ ನಮ್ಮ ಅಕ್ಕ, ನಮ್ಮಮ್ಮ ಇಬ್ಬರು ಆಡ್ತಾಯಿದ್ದಾರೆ. ಅಕ್ಕ ಊರಿಂದ ಬಂದಿದ್ದರು. ನೋಡಿ, ಕಾರ್ಡ್ ಜೋಡಿಸೋದು, ಬೀಳ್ಸೋದು. ಸೊ ಚಿಕ್ಕವರಿಂದ ದೊಡ್ಡವರವರೆಗೂ ಚೆನ್ನಾಗಿ ಅನ್ಸುತ್ತೆ ನೋಡಿ.
ನೀನು ನೀವು
ನೀವು ಊದ್ಬೇಕಪ್ಪ, ನೀನು ಇಲ್ಲಿಂದ
ತಡಿ ಸುಮ್ಕೊಂಡ್ರು.
ನೀ ಜೋಡಿಸ್ಲಾ ಚರಿತಾ? ನೀ ಜೋಡಿಸ
ಇಲ್ಲಿಂದ ಜೋಡಿಸ್ಕೊಂಡ್ ಬನ್ನಿ.
ಚರ್ರಿ.
ಯಾವ ಗಾಲಿ ಯಾವ ಬೆಸ್ಟ್. ಆಮೇಲೆ ನೀರಿಂದ ವಾದ್ ಮಾಡ್ತಾರ. ಆಮೇಲೆ ನೀರಿಂದ ವಾದ್ ಮಾಡಿ ಟಕ್ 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 ಕುಡಿತಾರಲ್ಲ.
ನೀನೇ ಜೋಡಿಸ್ಕೊ.
ಏನ್ ಮಾಡ್ತಿ?
ಇಲ್ಲಿ ಜೋಡಿಸ್ ಇಲ್ಲಿ.
ಅಯ್ಯೋ.
ಹಿಂಗೆ ಹಿಂಗೆ ಜೋಡಿಸ್ಬೇಕು, ಹಿಂಗೆ ಇರ್ಬೇಕು, ಹಿಂಗೆ ಹಿಂಗೆ. ಆ ಕಡೆ ಬಾ, ಆ ಕಡೆ ಬಾ, ಇಲ್ಲಿ ಬಾ.
ಏ ನಂದಿಲ್ಲಿ.
ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು. ಮ್ಯಾಲೆ ಹಾಕತ್ತಾರ.
ತಡಿ, ಅವ್ನು ಅವ್ನು ನೆಕ್ಸ್ಟ್ ಅವ್ನು ನಿಂದು ಆತಿಲ್ಲ. ನಾಲ್ಕು ಸಲ ಓದಿದ್ದೀನಿ ನೀನು, ಅವ್ನು ಓದ್ಲಿ ಒಂದ್ಸಲ.
ಇಲ್ಲ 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 ಇಲ್ಲ.
ಹ್ಞೂ, ನೀವು ಊದಪ್ಪ. ಭಾಳ ಆಯ್ತು.
ಚರಿತ ಊದು, ಚರಿತಾ ಊದು, ಚರಿತಾ ಉಬ್ಬ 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 ಉಬ್ಬು ಮಾಡು, ಉಬ್ಬು ಮಾಡು.
ಏ ತಡಿ, ಈಗ ಬೇಡ, ತಡಿ.
ಹಾಂ, ಉಬ್ಬ.
ಅಲ್ಲಿ ಇಲ್ಲಿ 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 ಇದಕ್ಕೆ ಹೋಗು, ಇದಕ್ಕೆ ಹೋಗು.
ಗಪ್ಪ ಬೈ. ಹಾಂ, ಊದ ಚರಿ, ಊದ.
ಹಾಂ, ಅದಕ್ಕೆ.
ಕುಚ್ಚು
ಮಳಿ ಬರತೈತ್ರು. ಏ ಹತ್ಲಾ ಚರಿತಾ, ಹತ್ ಸೈಕಲ್ ಮೇಲೆ. ಬರುದಿಲ್ಲ ನಿಂಗ, ಹತ್ತಲೇಪ. ಹ್ಞೂ, ಹತ್ತ ಹತ್ತ. ಹ್ಞೂ ನಡಿ, ಹ್ಞೂ ನಡಿ ತುಳಿ. ಅಯ್ಯೋ, ಹಿಂದ ಹೊಂಟತಲ್ಲ ಮುಂದೆ. ಹೋಗ ಹೋಗ ನೀನು. ಅಲ್ಲಿ ಹೋದ್ರ ನೋಡು ಅನ್ನಗೊಳ್ದ. ಹೋಗ್ ಹೋಗ್ಲಾ.
ನಡೀಲಿ ಹೋಗೋಣ, ನಡಿ ನೋಡ. ಚರಿತ್ ಬಾಯ್ ಬಾಯ್ ಟಾಟಾ. ಸಾಕು ಹೋಗಿ ತೆಗೆದಿಟ್ಟು ಓಡಾಕತ್ತಾವ ನೋಡ್ರದ ಸ್ಟೈಲ್.
ಸೊ ಸ್ನೇಹಿತರೆ, ಇದಾದಮೇಲೆ ನೋಡಿ ಚುನ್ಮರಿ ಸುಶೀಲ ಮಾಡಿದ್ವಿ. ಸೊ ಅದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ.
ಬರ್ಲಿ, ಏನಾಯ್ತು ಬರ್ಲಿ, ಬೆಂಗಳೂರು ಬಸ್ ಇನ್ನೊಂದು.
ಚುನ್ಮರಿ ಸುಶೀಲ ಮಾಡೋದಕ್ಕೆ ನೋಡಿ ಒಂದು ಮೂರು ಶೇರಷ್ಟು ಚುನ್ಮರಿನ ತೊಗೊಂಡಿದ್ದೀನಿ. ಅದಕ್ಕೆ ನೀರು ಹಾಕಿಬಿಟ್ಟು ತೋಸಿ ತೆಗಿತಾ ಇದ್ದೀನಿ ನೋಡಿ ಇವಾಗ. ನಂತರ ನೋಡಿ ಅದೇ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಚಟ ಚಟ ಅನ್ನಬೇಕು. ಹಸಿ ಮೆಣಸಿನ್ಕಾಯಿ ನೋಡಿ ಎಣ್ಣೆಯಲ್ಲಿ ಸ್ವಲ್ಪ ಖಾರ ಬಿಡಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಅದ್ರ ಜೊತೆಗೇ ಉಳ್ಳಾಗಡ್ಡಿ, ಎರಡು ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿದ್ದೀನಿ, ಹಾಗೆ ಕರಿಬೇವು. ಸೊ ಎಲ್ಲನೂ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದಮೇಲೆ ನೋಡಿ ಅರಿಶಿನ ಪುಡಿ ಕಲರ್ಗೆ, ಅದರ ಜೊತೆಗೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಸ್ವಲ್ಪ ಕೊತ್ತಂಬರಿ ನೋಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ನಂತರ ನೋಡಿ ಒಂದು ಅರ್ಧ ಹೋಳು ಲಿಂಬೆ ರಸ.
ಸರಿ.
ಇವಾಗ ನೋಡಿ ದೋಸೆ ಚುನ್ಮರಿ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಸಖತ್ತಾಗಿರುತ್ತೆ ಟೇಸ್ಟ್, ತಿನ್ನೋಕೆ ತುಂಬ ರುಚಿ. ಆಲ್ ಟೈಮ್ ಫೇವ್ರೇಟ್ ನಮ್ಮ ಕಡೆ ಎಲ್ಲ ಚುನ್ಮರಿ ಸುಶೀಲ. ಚೆನ್ನಾಗಿ ಕಲಸಿದ್ಮೇಲೆ ನೋಡಿ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆ. ಟೇಸ್ಟ್ ಬ್ಯಾಲೆನ್ಸು ಚೆನ್ನಾಗಿ ಅನಿಸುತ್ತೆ, ರುಚಿನೂ ಕೊಡುತ್ತೆ. ಪುಟಾಣಿ ಹಿಟ್ಟು ಎರಡು ಚಮಚ ನೋಡಿ ಪುಟಾಣಿ ಹಿಟ್ಟು. ಸೊ ಚುನ್ಮರಿ ಸುಶೀಲ ರೆಡಿ ನೋಡಿರಿ. ಪ್ಲೇಟಿಗೆ ಹಾಕ್ಕೊಂಡು ಮೇಲೆ ಸ್ವಲ್ಪ ಶೇವ್ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿ, ಸಖತ್ತಾಗಿರುತ್ತೆ. ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ. ನಂತರ ನೋಡಿ ಮಧ್ಯಾಹ್ನ ಊಟಕ್ಕೆ ಬಿಸಿ ರೊಟ್ಟಿ, ಜೋಳದ ರೊಟ್ಟಿ, ಹಾಗೆ ಇದ್ರ ಜೊತೆಗೆ ಹೆಸರು ಕಾಳು ಸಬ್ಬಸಿಗೆ ಪಲ್ಯ. ನೋಡಿ ಇದು ನಮ್ಮಮ್ಮ ಮಾಡ್ತಾಯಿದ್ದಾರೆ ರೊಟ್ಟಿ. ಈ ಕಡೆ ನಾನು ಪಲ್ಯ ಒಗ್ಗರಣೆ ಹಾಕ್ತೀನಿ ಇವಾಗ. ಇದು ನೋಡಿ ಬೇಯಿಸಿರೋ ಹೆಸರು ಕಾಳು, ಹಾಗೆ ಸಬ್ಬಸಿಗೆ ಪಲ್ಯ, ಉಳ್ಳಾಗಡ್ಡಿ, ಸ್ವಲ್ಪ ಬೆಳ್ಳುಳ್ಳಿ. ಇಲ್ಲಿ ನೋಡಿ ಒಂದು ಪಾತ್ರೆ ಇಟ್ಟಿದ್ದೀನಿ ಇವಾಗ. ಅದು ಕಾದ ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ. ಸೊ ಎಣ್ಣೆ ಆಯಿತು, ಸಾಸಿವೆ, ಜೀರಿಗೆ ಹಾಕಲಿ,
ಹ್ಞೂ, ಈರುಳ್ಳಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಉಳ್ಳಾಗಡ್ಡಿ,
ಅಷ್ಟೇ ಬರೋಲ್ಲ.
ಸ್ವಲ್ಪ ಅರಿಶಿನ ಸಾಕ್ರಿ.
ಹ್ಞೂ,
ನೆಕ್ಸ್ಟ್ ನೋಡಿ ಖಾರದ ಪುಡಿ.
ಖಾರಕ್ಕೆ ತಕ್ಕಷ್ಟು ಹಾಕಿ.
ಹ್ಞೂ ನಂತರ ನೋಡಿ ಇದ್ರ ಜೊತೆಗೆ ಸಬ್ಬಸಿಗೆ.
ಹ್ಞೂ
ಸ್ವಲ್ಪ ಪಲ್ಯ ಇಲ್ಲೇ ಬೆಂದಂಗೆ ಆಗುತ್ತೆ. ಸ್ವಲ್ಪ ಹೆಸರು ಕಾಳು ಕುದಿಸಿ ಕಟ್ಟು ಬಸ್ತಿರ್ತೀವಲ್ಲ, ಅದೇ ನೀರನ್ನು ಹಾಕ್ತಾಯಿದ್ದೀನಿ ನೋಡಿ.
ಹ್ಞೂ, ಇದು ಚಂದ ಕುದಿಬೇಕು.
ಸ್ವಲ್ಪ ಪಲ್ಯ ಬೆಂದಂಗೆ ಆಗುತ್ತೆ ಅಷ್ಟೆ. ಸ್ವಲ್ಪ ಸಕ್ಕರೆ, ಪಲ್ಯ ಕಲರ್ ಚೇಂಜ್ ಆಗ್ಬಾರ್ದು. ಐತೈತ
ಐತೈತಿ. ಹ್ಞೂ
ನೋಡಿರಿ ಹೆಸರು ಕಾಳು ಕುದಿಸಿದಂಥ ಹೆಸರು ಕಾಳು.
ಹ್ಞೂ ಬಸ್.
ತಿರುಗಿಸಿ ನೀರು ಹಾಕಿ ಮುಚ್ಚಿಬಿಡು ಬಸ್.
ಸ್ವಲ್ಪ ತಿರುಗಿಸಿ. ಹಾಂ, ಬಾ. ಯಾಕೆ ಅಣಿ ಸಿಗಲಿಲ್ಲ? ಸೊ ನಂತರ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಒಂದು ಸಲ ತಿರುಗಿಸ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸಿದರೆ ಹೆಸರು ಕಾಳು ಪಲ್ಯ ರೆಡಿ. ಹಾಗೆ ಇದರ ಜೊತೆಗೆ ಅದು ಕುದಿಸಿ ಕಟ್ ತಕ್ಕೊಂಡಿರ್ತೀವಲ್ಲ, ಆ ಸ್ವಲ್ಪ ನೀರನ್ನು ಸೇರಿಸಿದ್ರೆ ಆಯಿತು. ಎಲ್ಲ ಹಾಕಿದೆ, ಒಂದು ರೌಂಡ್ ತಿರುಗಿಸಿದರೆ ಪಲ್ಯ ರೆಡಿ.
ಅಲ್ಲೇ ತಿಂದ.
ಒಂದು ಐದು ನಿಮಿಷ ಉಪ್ಪು ಖಾರ ಹೊಂದ್ಕೊಳ್ಳೋಂಗೆ ಬೆನ್ಸಿದ್ರೆ ಆಯಿತು. ನೋಡಿರಿ, ಪಲ್ಯ ರೆಡಿ.
ಬರ.
ಅಲ್ಲಿ ನೋಡಿ, ರೊಟ್ಟಿ, ಬಿಸಿ ಬಿಸಿ ಪಲ್ಯ ರೆಡಿ. ನನ್ನ ಮಗನ ಡೆಕೋರೇಷನ್ ಇದು. ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಸ್ನೇಹಿತರೆ, ಎರಡು ರೆಸಿಪಿನೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.